ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಗಣೇಶನ ಹೋಮದ ನೆಪ ಕೊಟ್ಟು ಲಂಕಾಧಿಪತಿ ಮತ್ತು ಅವನ ಮಂಡೋದ್ರಿ ಮನ ಬಿಚ್ಚಿ ಮಾತಾಡುವ ಹಾಗೆ ಪ್ಲಾನ್ ಮಾಡಿದ್ರು ಅಜ್ಜಿ ಹಾಗೂ ವರ್ಷ. ಅಜ್ಜಿಯ ಪ್ರತಿ ಪ್ಲಾನ್ ಇನ್ನೇನು ಉಪಯೋಗವಾಯಿತು ಎನ್ನುವ ಹೊತ್ತಿಗೆ ಅಡ್ಡವಾಗಿ ಗಿರಿಜಾ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ವಿರಾಟ್ ಸಿರಿ ಮಧ್ಯೆ ಬಂದಿದ್ರು. ಹೀಗಾಗಿ ಹೋಮ ಪೂಜೆ ಮುಗಿದ್ರೂ ತನ್ನ ಮಂಡೋದ್ರಿ ಬಳಿ ಏನೊಂದು ಮಾತಾಡಲು ಆಗಿರಲಿಲ್ಲ ಲಂಕಾಧಿಪತಿಗೆ. ಮೊಮ್ಮಗನ ಮನಸರಿತಿದ್ದ ಅಜ್ಜಿ ಪ್ರಸಾದ ತಿನ್ನಿಸಿ ಏನೋ ಹೇಳಿ ಅವನ ಮನವೊಲಿಸಲು ರೂಮಿಗೆ ಬಂದ್ರು. ಆತ ಕಿಟಕಿಯತ್ತ ಮುಖ ಮಾಡಿ ಗಾಢವಾಗಿ ಯೋಚಿಸ್ತಿದ್ದ. ಅವನಿಗೆ ಅದಾಗಲೇ ಸಿರಿಬಾಯಿಂದ ವಿರಾಟ್ ಸರ್ ಎನ್ನುವ ಆಸೆ ಹೆಚ್ಚಾಗಿತ್ತು. ಆದರೆ ಆಕೆ ಕರೆಯೋ ಸುಳಿವಂತೂ ಸಿಕ್ಕಿರಲಿಲ್ಲ. ಅದಲ್ಲದೆ ಆಕೆ ಅವನ ಮಾತು ಅರ್ಧ ನಿಮಿಷ ನಿಂತು ಕೇಳಲು ತಯಾರಿರಲಿಲ್ಲ. ಅದಲ್ಲದೆ ಧನುಷ್ ಜೊತೆಗೆ ಯಾಕೆ ಅಷ್ಟು ಹೊತ್ತು ಅವನ ಆಫೀಸಲ್ಲಿ ಇದ್ಲು, ಅವನ ಜೊತೆ ಯಾಕೆ ಕಾಫಿ ಶಾಪ್ನಲ್ಲಿ ಸಿಕ್ಕಳು, ಯಾಕೆ ಅವನೊಂದಿಗೆ ಕಾರಲ್ಲಿ ಹೋದ್ಲು, ತನ್ನನ್ನು ಮತ್ತೆ ಮಾತಾಡಿಸದೆ ಹೀಗೆ ಇದ್ರೆ ಹೇಗೆ ಎಂದು ಬೇಸತ್ತ ಮೊಗದಲ್ಲಿ ಸುದೀರ್ಘವಾಗಿ ಆಲೋಚನೆ ಮಾಡುತ್ತಾ ನಿಂತಿದ್ದ. ರಾಜಾ ಎಂದವರ ಕೂಗಿಗೆ ಕಿವಿ ಕೊಡಲಿಲ್ಲ ಅವನು. ಮನಸ್ಸು ಸಂಪೂರ್ಣವಾಗಿ ಸಿರಿ ಬಗ್ಗೆಯೇ ಆಲೋಚನೆ ಮಾಡುವಾಗ ಅಜ್ಜಿ ಕೂಗು ಹೇಗೆ ಕಿವಿಗೆ ಬಿದ್ದಿತ್ತು? ಮತ್ತೆ ಜೋರಾಗಿ ರಾಜಾ ಎಂದಾಗ ಅವರ ಕಡೆ ವಾಸ್ತವಕ್ಕೆ ಬಂದ ಹಾಗೆ ನೋಡಿ, ಗ್ರಾನಿ ಹೇಳಿ ಎಂದ. ಆತ ಇಲ್ಲಿಯ ತನಕ ಯಾರ ಬಗ್ಗೆಯೂ ಆಲೋಚನೆ ಮಾಡಿದ್ದಿಲ್ಲ. ಬೇರೆಯವರಿಗಾಗಿ ತನ್ನ ನೆಮ್ಮದಿ ಕಳ್ಕೊಂಡ ಸ್ಥಿತಿಯಂತೂ ಬಂದೇ ಇರಲಿಲ್ಲ. ಆದರೆ ಇಂದು ಹಾಗೆ ಅವನ ಬಳಿ ಬಂದು ಚಂದದ ನಗು ನೀಡಿ ಆ ಮಾಡು ಕಂದ ಎಂದ್ರು. ಇದೆಲ್ಲ ನನಗಿಷ್ಟ ಆಗಲ್ಲ ಗ್ರಾನಿ ಎಂದ. ಅದೇ ಅಜ್ಜಿ ಸಪ್ಪಗಾದಾಗ ಅಜ್ಜಿಗಾಗಿ ಪ್ರಸಾದಕ್ಕೆ ಬಾಯಿ ತೆರೆದ. ಹಾಗೆ ಪ್ರಸಾದ ತಿನ್ನಿಸಿ, ಅಜ್ಜಿ ಮೇಲೆ ಪ್ರೀತಿ ಇದೆಯಲ್ಲ ಅಷ್ಟು ಸಾಕು ಎಂದು ಖುಷಿಪಟ್ಟರು. ಎನಿಥಿಂಗ್ ಫಾರ್ you ಗ್ರಾನಿ ಎಂದ. ಹಾಗೆ ಅವರೇನೋ ಹೇಳಬೇಕು ಅಂತ ಬಂದಿದ್ದ ಮಾತು ಶುರು ಮಾಡುವ ಸಲುವಾಗಿ, ರಾಜ ಯಾಕೆ ಏನು ಅಂತ ಕೇಳಲ್ಲ, ಅಂದರೆ ಈ ಗ್ರಾನಿ ಒಂದು ಕಿವಿ ಮಾತು ಹೇಳ್ತಾರೆ, ಹೇಳ ಕೂಸೆ ಎಂದಿತು. ತನ್ನ ಮೊಮ್ಮಗನ ಬಳಿ ಹೇಳ ಎನ್ನುವಷ್ಟು ಅಂತರ ಯಾಕೆ ಎನ್ನುವ ಹಾಗೆ ನೋಡಿ, ಗ್ರಾನಿ ಒಂದಲ್ಲ ಅದ್ ಹೇಳು, ನೀನು ಹೇಳೋದು ನಾನು ಕೇಳ್ತೀನಿ, ಆದರೆ ಈ ರೀತಿ ಹೇಳ ಕೇಳಲ್ಲ ಅಂತ ಡಿಸ್ಟೆನ್ಸ್ ಬೇಡ ಅಷ್ಟೇ ಎಂದ. ನಿಜವಾಗ್ಲೂ ಎಂದು ಕೇಳಿದ್ರು. ಹೌದು ಎನ್ನುತ್ತಾ ಕೋಚ್ ಮೇಲೆ ಕೂರಿಸಿ ತಾನವರ ಪಕ್ಕ ಕುಳಿತು ಅವರ ಹೆಗಲ ಮೇಲೆ ತಲೆ ಹಾಕಿ, ಕೇಳ್ತೀನಿ ಗ್ರಾನಿ ಎಂದ. ನಿಜ ಅವನು ಅವ್ರ ಅಮ್ಮನ ಮಾತು ಬಿಟ್ಟರೆ ಅಜ್ಜಿ ಮಾತೇ ಕೇಳೋದು, ಅದು ಅವರಿಗೂ ಗೊತ್ತಿತ್ತು. ಮೊಮ್ಮಗನ ತಲೆ ಸವರುತ್ತಾ, ನಿಂಗೆ ಗೊತ್ತು ಅಲ್ವಾ ನಿಮ್ಮ ಅಜ್ಜ ಮತ್ತೆ ನಂದು ಲವ್ ಮ್ಯಾರೇಜ್ ಅಂತ ಎಂದರು. ಆ ಕ್ಷಣ ಅವನಿಗೆ ಹೌದಲ್ವಾ, ಅಜ್ಜಿ ಕೂಡ ಲವ್ ಮಾಡಿ ಮದುವೆ ಆಗಿದ್ದು ಎನ್ನುವಂತೆ ಕಣ್ಣರಳಿಸಿ ಹ್ಮ್ ಎಂದ. ಎಲ್ಲರ ಬಳಿ ತಮ್ಮ ತಪ್ಪಿದ್ರೂ ಕ್ಷಮೆ ಕೇಳದೆ ಎಲ್ಲದಕ್ಕೂ ಬೇರೆಯವರ ಮೇಲೆ ಗೂಬೆ ಕೂರಿಸಿ ಅವ್ರ ಬಾಯಿಂದಲೇ ಕ್ಷಮೆ ಕೇಳಿಸ್ಕೊಳ್ತಿದ್ರು ನಿಮ್ಮ ತಾತ ಎಂದು ಅವರು ಹೇಳುವಾಗ, ಬಟ್ ಈಗ್ಯಾಕೆ ಎಂದು ಪ್ರಶ್ನೆ ಕೇಳ್ತಿದ್ದ ಮೊಮ್ಮಗನ ಮಾತು ನಿಲ್ಲಿಸಿ, ಈಗ ನಾನು ಏನು ಹೇಳಿದ್ರೂ ನೀನು ಯಾಕೆ ಅಂತ ಕೇಳಬಾರ್ದು, ಮುಂಚೆನೇ ಹೇಳಿದೆ ಅಲ್ವಾ ಎಂದರು. ಓಕೆ ಎಂದ. ಆದರೆ ನಾನು ನಿಮ್ಮ ತಾತ ಯಾವಾಗ ಜಗಳ ಆಡಿದ್ರು ನಿಮ್ಮ ತಾತನೇ ಸೋತ್ ಬಂದು ನನ್ನ ಬಳಿ ಕ್ಷಮೆ ಕೇಳ್ತಿದ್ರು, ಯಾಕೆ ಅಂತ ಗೊತ್ತಾ ಎಂದು ಪ್ರಶ್ನೆ ಮಾಡಿದಾಗ, ಯಾವಾಗಲೂ ಅವ್ರದ್ದೇ ತಪ್ಪಿರ್ತಿತ್ತು ಅನ್ಸುತ್ತೆ ಎಂದ. ಅಲ್ಲ, ಸಾರಿ ಕೇಳೋಕೆ ಇಷ್ಟನೇನೋ ಎಂದು ನಕ್ಕನು. ಅಲ್ಲ ಎಂದ್ರು ಅಜ್ಜಿ. ಮತ್ತ್ಯಾಕ್ ಗ್ರಾನಿ ಎಂದು ಕೇಳಿದ. ಅವರಿಗೆ ನನ್ನ ಮೇಲೆ ಪ್ರೀತಿ ಹೆಚ್ಚಿತ್ತು ಅದಕ್ಕೆ ಎಂದು ಉತ್ತರಿಸಿದರು ಅಜ್ಜಿ. ಆ ಪ್ರೀತಿ ಎಂಬ ಪದ ಕೇಳಿದ ಕೂಡಲೇ ಅವನ ಮೊಗದಲ್ಲಿ ಗಾಂಭೀರ್ಯತೆ ಹೆಚ್ಚಾಯಿತು. ಈಗ ಅವನಿಗೆ ತನ್ನಲ್ಲಿ ಪ್ರೀತಿಯಾಗಿದ್ಯಾ ಎನ್ನುವ ಸಂಶಯಕ್ಕೆ ಉತ್ತರ ಸಿಗುತ್ತೇನೋ ಎಂದ್ಕೊಂಡ. ನಾವೆಲ್ಲರ ಮುಂದೆ ತಲೆ ತಗ್ಗಿಸ್ಬಾರ್ದು, ಕ್ಷಮೆ ಕೇಳಬೇಕು ಅನ್ನೋದೇನಿಲ್ಲ. ಬೇರೆ ಯಾರೋ ಮುಂದೆ ನಾವ್ಯಾಕೆ ಸೋಲ್ಬೇಕು? ನಾವು ಯಾವತ್ತೂ ಯಾರ ಮುಂದೆನೂ ನಮ್ಮ ತಪ್ಪಿಲ್ಲ ಅಂದರೆ ಸೋಲೊಪ್ಪಬಾರ್ದು. ಅವ್ರ ಮುಂದೆ ನಮ್ಮ ತಪ್ಪಿದ್ದು ಕ್ಷಮೆ ಕೇಳಿಲ್ಲ ಅಂದರೂ ಈ ಮನಸ್ಸು ಕ್ಯಾರೆ ಅನ್ನಲ್ಲ. ಯಾಕಂದರೆ ನೀನು ಯಾರಿಗೂ ನೋವು ಮಾಡಿದ್ರೆ ಏನೂ ಬದಲಾವಣೆ ಆಗೋದಿಲ್ಲ, ಅದಕ್ಕೆ. ಆದರೆ ನಾವು ಪ್ರೀತಿ ಮಾಡೋರ ಮುಂದೆ ಸಣ್ಣ ತಪ್ಪು ಮಾಡಿ ನೋಯಿಸಿದ್ರೂ ನಮ್ಮ ಮನಸ್ಸು ಒಪ್ಪೋದಿಲ್ಲ. ಛೇ, ಅವರು ನಮ್ಮನ್ನು ದೂರ ಮಾಡ್ತಿದ್ದಾರೆ, ಅಯ್ಯೋ ಅವರು ಮಾತಾಡ್ತಾ ಇಲ್ಲ, ನಾನು ಅವರಿಲ್ಲದೆ ಹೇಗೆ ದಿನ ಕಳೀಲಿ ಅಂತ ಒದ್ದಾಡುತ್ತೆ ಮನಸ್ಸು. ನಮಗಷ್ಟೇ ಅಲ್ಲ, ನಾವು ಪ್ರೀತಿಸಿದ ವ್ಯಕ್ತಿಗೂ ಅಷ್ಟೇ ನೋವಾಗಿರುತ್ತೆ. ಆಗ ನಾವು ಸಣ್ಣದಾಗಿ ಸೋತು ಕ್ಷಮೆ ಕೇಳ್ತೀವಲ್ಲ, ಅದು ನಾವು ಪ್ರೀತಿಸುವವರ ಹೃದಯಕ್ಕೆ ನಾಟಿ ಅವರು ಸದಾ ನಮ್ಮ ಜೊತೆಗಿರುವಂತೆ ಮಾಡುತ್ತೆ ಎಂದು ಅಜ್ಜಿ ಹೇಳುವಾಗ ಅವನಿಗೆ ಸಿರಿದೆ ನೆನಪು. ನಿಮ್ಮ ಅಜ್ಜನ ಬಳಿ ನಾನು ಕೇಳಿದ್ದೆ, ಅದ್ಯಾಕಯ್ಯ ಎಲ್ರ ಮುಂದೆ ಕೋಪಿಷ್ಟನ ರೀತಿ ಇರ್ತೀಯ, ನನ್ನ ಬಳಿ ಇಷ್ಟು ಸಹನೆ ತೋರಿಸ್ತೀಯಾ ಅಂತ. ಆಗವರು, ಲೇ ಕಮಲಿ, ಎಲ್ಲರ ಮುಂದೆ ನಾನು ಭೂಪತಿ ಗಂಡು ಕಣೆ, ಈ ನನ್ನ ಹೆಂಡತಿ ಕಮಲಿ ಮುಂದೆ ಅವಳ ಪ್ರೀತಿಯ ಪತಿ ಕಣೆ ಎಂದು ಉತ್ತರಿಸಿದ್ರು. ಮಗ, ನಾವು ಪ್ರೀತಿ ಮಾಡೋರ ಬಳಿ ಗತ್ತು ಗರ್ವ ತೋರಿಸಿದ್ರೆ ಎಂತಹ ಅರಮನೆಯಾದರೂ ಸೆರೆಮನೆ ಅನ್ಸುತ್ತೆ. ಅದೇ ಗತ್ತು ಗರ್ವ ಗಾಂಭೀರ್ಯ ಬಿಟ್ಟು ಅಂಗೈಯಷ್ಟು ಪ್ರೀತಿ ತೋರಿಸಿ ಕ್ಷಮೆ ಕೇಳೋದು ಕಲ್ತ್ರೆ ಆ ಪುಟ್ಟ ಗುಡಿಸ್ಲಾದ್ರೂ ಅವರಿಗೆ ಅರಮನೆ ಅನ್ಸುತ್ತೆ. ಕ್ಷಮೆ ಕೇಳೋದು ಒಂದು ಗತ್ತು ಕಾಣೋದೊರೆ ಎಂದವರು ಅವನ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸಿದ್ರು. ಅಜ್ಜಿ ಹೇಳ್ತಿದ್ದುದು ಕೇಳ್ತಾ ಏನೋ ಅದಾಗ್ಲೇ ಆಲೋಚಿಸಿದ್ದ ಅಂತ ಗೊತ್ತಾಯ್ತು. ಯಾವಾಗಲೂ ಗೆದ್ದು ಅಧಿಪತಿಯಾಗೋದು ಅವರವರ ತಾಕತ್ತು, ಅದೇ ಸೋತು ನಿನ್ನೊಲವಿಗೆಅಧಿಪತಿನಾ ಅಂತ ಗರ್ವದಿಂದ ಹೇಳೋದ್ರಲ್ಲಿದೆ ಗಮ್ಮತ್ತು ಎಂದು ಅಲ್ಲಿಂದ ಮೆತ್ತಗೆ ಹೊರಟಿತ್ತು. ಅಜ್ಜಿ ಹೇಳಿದ ಕಡೆ ಸಾಲು ಅವನ ಮನ ಮುಟ್ಟಿತು. ಸೂಕ್ಷ್ಮವಾಗಿ ಆಲೋಚಿಸಿದ. ಒಂದು ಸಣ್ಣ ಕ್ಷಮೆ ಕೇಳೋದ್ರಿಂದ ಅವನ ಮಂಡೋದರಿ ಅವನೊಂದಿಗೆ ಮುಂಚಿನ ಹಾಗೆ ಇರುತ್ತಾಳೆ ಎನ್ನುವುದಾದರೆ ಕ್ಷಮೆ ಕೇಳೋದೇ ಸರಿ ಎನಿಸಿತ್ತು.
ಹೋಮ ಮಾಡುವಾಗಲೂ ಹೆಂಡತಿ ತನ್ನೊಂದಿಗೆ ಅದೇ ಮೌನ ಮುಂದುವರಿಸಿದ್ದು ಕಂಡು ಕೋಪ ಬಂದಿತ್ತು ವರುಣ್ಗೆ. ಯಾವತ್ತೂ ಈ ರೀತಿ ಜಗಳ ಮುಂದುವರಿಸಿದ್ದಿಲ್ಲ ಇವಳು, ಇದ್ಯಾಕೆ ಇವತ್ತು ಎನ್ನುವ ಅನುಮಾನ ಕೂಡ ಬಂತು. ಅದಕ್ಕೆ ಅವಳ ಬಳಿ ನೇರವಾಗಿ ಕೇಳಲು ಹೆಂಡತಿ ಕೈ ಹಿಡಿದು ಎಳೆದು ಹೊರಗಡೆ ಗಾರ್ಡನ್ಗೆ ಕರ್ಕೊಂಡು ಬಂದು, ಏನ್ ವರ್ಷ, ನೀವು ಅತಿಯಾಗಿ ಆಡ್ತಿದ್ದೀರಾ? ನಿಮಗಾಗಿ ರಜೆ ಹಾಕಿದ್ರು ಯಾಕೆ ಮೌನಾಚರಣೆ? ರಜೆ ಹಾಕಿದ್ದು ಆಯ್ತು, ಪೂಜೆ ಕೂಡ ಮುಗೀತು, ಇನ್ನೇನು ಈ ಮುನಿಸು ಎಂದು ಸಿಟ್ಟಿನಲ್ಲಿ ಕೇಳಿದ. ಹೆಂಡತಿ ಮೌನ ಅವನಿಗೆ ಸಹಿಸೋಕಾಗ್ತಿಲ್ಲ. ಯಾಕಂದ್ರೆ ನನಗೆ ಸಿಟ್ಟಿರೋದು ಬೇರೆ ವಿಚಾರಕ್ಕೆ ಎಂದಳು. ಬೇರೆನಾ? ಯಾವುದು ಎಂದ. ಅವನಿಗೆ ಇನ್ನೂ ಅವಳ ಕೋಪ ಸಿರಿ ಹಾಗೂ ಧನುಷ್ ಮದುವೆ ಬಗ್ಗೆ ಎಂದು ಗೊತ್ತಿಲ್ಲ. ನಿಮ್ಮ ತಮ್ಮ ಸಿರಿನ ಇಷ್ಟಪಡೋದು ತಮಗೆ ಗೊತ್ತಿಲ್ವಾ? ನಿಮ್ಮ ತಮ್ಮನ ಹುಡುಗಿ ಧನುಷ್ನ ಮದುವೆ ಆಗೋದು ಅಂತ ಗೊತ್ತಾದಾಗ ನಿಮ್ಮ ಅಮ್ಮನ ಬಳಿ ಯಾಕೆ ಬಾಯಿ ತೆರೀಲಿಲ್ಲ ನೀವು? ಹೇಳ್ಬಹುದಿತ್ತು ಅಲ್ವಾ? ವಿರಾಜ್ ಸಿರಿನ ಇಷ್ಟಪಡೋದರ ಬಗ್ಗೆ ಹೇಳ್ಬಹುದಿತ್ತು ಅಲ್ವಾ ಎಂದು ಕೇಳಿದ್ಲು. ಅವಳಿಗೆ ವಿರಾಜ್ ಸಿರಿ ಮಧ್ಯೆ ಪ್ರೀತಿ ಇರೋದು ಸತ್ಯವೆನಿಸಿತ್ತು. ಯಾರೊಂದಿಗೂ ಸಲುಗೆ ತೋರದ ವಿರಾಜ್ ಸಿರಿ ಜೊತೆಗೆ ಬೇರೆಯೇ ಇರೋದು ನೋಡಿ ಪ್ರೀತಿ ಎಂದು ಪರಿಗಣಿಸಿದ್ಲು. ಏನಂತ ಹೇಳಬೇಕು? ನಿಮ್ಗೇನು ತಲೆ ಕೆಟ್ಟಿದ್ಯಾ ವರ್ಷ? ವಿರಾಜ್ ಎಷ್ಟು ಹುಡುಗಿರ್ ಜೊತೆಗೆ ಪಬ್ ಸುತ್ತಿಲ್ಲ ನೀವೇ ಹೇಳಿ? ಎಷ್ಟು ಹುಡುಗಿ ಜೊತೆಗೆ ಲಾಂಗ್ ಡ್ರೈವ್ ಅದು ಇದು ಅಂತ ಟೈಮ್ ಪಾಸ್ ಮಾಡಿಲ್ಲ ನೀವೇ ಹೇಳಿ? ನಾವೇ ನಮ್ಮ ಕಣ್ಣಾರೆ ವಿರಾಜ್ ಹುಡುಗಿರ್ ಜೊತೆಗಿರೋದು ನೋಡಿದೀವಿ ಅಲ್ವಾ? ಅವನಿಗೆ ಹುಡುಗಿರು ಟೈಮ್ ಪಾಸ್ ಅನ್ಸತ್ತೆ, ಹಾಗೆ ಸಿರಿಯವರನ್ನು ಟ್ರೀಟ್ ಮಾಡಿರ್ತಾನಷ್ಟೇ. ಅವನಿಗೆ ಲವ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ರೀ. ಗೊತ್ತಿದ್ರೆ ಫ್ಯಾಮಿಲಿ ಜೊತೆ ಹೀಗೆಲ್ಲ ದೂರ ಇರ್ತಾ ಇದ್ನಾ? ಸಿರಿಯವರು ತುಂಬಾ ತುಂಬಾ ಒಳ್ಳೆ ಹುಡುಗಿ, ತೀರಾ ಸಾಫ್ಟ್ ಹುಡುಗಿ, ಬಯಸ್ದೆ ದೊಡ್ಡೋರು ಚಿಕ್ಕವರು ಅಂತ ಗೌರವ ಕೊಡೋರು. ಧನುಷ್ ತುಂಬಾ ಒಳ್ಳೆ ಹುಡುಗ, ಅವನಲ್ಲಿ ಯಾವ ಕೆಟ್ಟ ಅಭ್ಯಾಸ ಇಲ್ಲ, ಮೇಲಾಗಿ ಎಲ್ಲರಿಗೂ ಒಳ್ಳೇದನ್ನೇ ಬಯಸೋ ಗುಣ ಹೆಚ್ಚಿದೆ, ಅಹಂ ಇಲ್ಲ. ಇವತ್ತು ಕೈ ಹಿಡಿದು ನಾಳೆ ಕೈ ಬಿಡ್ತಾನೇನೋ ಭಯ ಇರೋದಿಲ್ಲ. ಸಿರಿಯವರನ್ನ ರಾಣಿ ಅಂತ ನೋಡ್ಕೊಳ್ತಾನೆ. ಅವನನ್ನ ವಿರಾಜ್ಗೆ ಕಂಪೇರ್ ಮಾಡಿದ್ರೆ ಸಿರಿನ ಹೆಚ್ಚು ಖುಷಿಯಾಗಿ ಚೆನ್ನಾಗಿ ಧನುಷ್ ನೋಡ್ಕೊಳ್ತಾನೆ ಅನ್ನಿಸ್ತು. ಅದಕ್ಕೆ ನಾನು ಏನು ಹೇಳಲಿಲ್ಲ ಎಂದ. ಅವನ ಆಲೋಚನೆ ಒಂದ್ ರೀತಿ ಸರಿ ಅನ್ಸಿದ್ರು ವಿರಾಜ್ ಕಣ್ಣಲ್ಲಿ ನಿರ್ಮಲವಾದ ಪ್ರೀತಿ ನೋಡಿದ ವರ್ಷಾಗೆ ಇದನ್ನು ಒಪ್ಪಲು ಸಾಧ್ಯ ಆಗ್ಲಿಲ್ಲ. ಆದ್ರೆ ಪ್ರೀತಿಗೆ ಎಲ್ಲರನ್ನ ಬದಲಿಸೋ ಶಕ್ತಿ ಇದೆ ವರುಣ್. ವಿರಾಜ್ ಕಣ್ಣಲ್ಲಿ ಸಿರಿ ಮೇಲಿರೋ ಪ್ರೀತಿ ಕಾಳಜಿ ಎತ್ ಕಾಣಿಸ್ತಿದೆ ನಂಗೆ. ನಿಮಗೆ ಪ್ರೀತಿ ಅಂದ್ರೆ ಏನು ಅಂತ ಸಿರಿ ಅರ್ಥ ಮಾಡಿಸ್ತಾರೆ. ಪ್ಲೀಸ್ ವರುಣ್, ವಿರಾಜ್ ಸಿರಿಗೆ ಜೋಡಿ ಆಗ್ಬೇಕು. ಈ ವಿಚಾರನ ಅಮ್ಮನ ಹತ್ರ ಹೇಳಿ. ಧನುಷ್ ಒಳ್ಳೆ ಹುಡುಗ ನಿಜ, ಅವನು ಯಾರನ್ನ ಮದ್ವೆ ಆದ್ರೂ ಹುಡುಗಿ ಲೈಫ್ ಚೆನ್ನಾಗೇ ಇರುತ್ತೆ. ಆದ್ರೆ ನಮ್ ಬೀರು ಅವನ ಲೈಫ್ ಯಾರು ಬಂದ್ರೂ ಬದಲಾಗಲ್ಲ. ಸಿರಿ ಬಂದ್ರೆ ಸಿರಿ ಅವನ ಜೊತೆಗಿದ್ರೆ ಅವನ ಬದುಕು ಬದಲಾಗುತ್ತೆ. ಪ್ಲೀಸ್ ವರುಣ್, ಇದ್ರ ಬಗ್ಗೆ ಅಮ್ಮನ ಬಳಿ ಮಾತಾಡಿ ಎಂದಳು. Varsha, what's wrong with you? ವಿರಾಜ್ಗೆ ಸಿರಿ ಮೇಲೆ ಲವ್ ಆಗಿದೆ ಅಂತ ಹೇಗೆ ಹೇಳ್ತೀರಾ? ಅವನಿಗೆ ಅವ್ರ ಮೇಲೆ ಕಾಳಜಿ ಇದೆ ಅಂತ ಹೇಗೆ ಹೇಳ್ತೀರಾ? ಅಷ್ಟೊಳ್ಳೆ ಹುಡುಗಿನ ಮೃಗದ ಕೈಗೆ ಕೊಡೋಕ್ಕಿಂತ ಹೂವಿಗೊಪ್ಸೋದೇ ಸರಿ. ಬೀರು ಸಿರಿ ಮೇಲೆ ಕಾಳಜಿ ತೋರಿಸಿ ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಅನ್ನಿಸ್ತಾ ಇಲ್ಲ ನಂಗೆ. ಜಸ್ಟ್ ಅಟ್ರಾಕ್ಷನ್ ಅಷ್ಟೇ, ಇಗ್ನೋರ್ it ಎಂದು ಅಲ್ಲಿಂದ ಹೊರಟ. ವರ್ಷಗೆ ಬೇಸರ ಆಯ್ತು. ಇವ್ರಿಗೆ ಸಿರಿ ಮೇಲೆ ವಿರಾಜ್ಗೆ ಇರೋ ಪ್ರೀತಿ ಕಾಳಜಿ ಬಗ್ಗೆ ಹೇಗೆ ಅರ್ಥ ಮಾಡ್ಸೋಕ್ ಸಾಧ್ಯ ರಾಯರೇ ಎಂದ್ಕೊಂಡ್ಲು.
ಅವಳನ್ನೇ ಹುಡುಕಿ ಬಂದವನಿಗೆ ಬೇಕೆಂದೇ ಸಿರಿ ಅಡುಗೆ ಮನೆಯಲ್ಲಿ ಇದ್ದಾಳೆನ್ನುವ ಸುಳಿವು ನೀಡಲು, ಅಜ್ಜಿ ಸಿರಿ ಒಬ್ಬಟ್ಟು ಮಾಡ್ತಿದ್ದಾಳೆ, ನಾನು ಎಲ್ರನ್ನೂ ಊಟಕ್ಕೆ ಕರೆದು ಬರ್ತೀನಿ, ನೀವು ರೂಮಲ್ಲೇ ವಿಶ್ರಮಿಸಿ ಸ್ವಲ್ಪ ಹೊತ್ತು, ಬರೀ ಊಟದ ಎಲೆ ತಯಾರು ಮಾಡ್ಕೊಳ್ತಾಳೆ ಎಂದು ಜೋರಾಗಿ ಹೇಳಿದ್ಲು ವರ್ಷ. ಅದನ್ನು ಕೇಳಿಸ್ಕೊಂಡು ಇದೇ ಕರೆಕ್ಟ್ ಟೈಮ್, ಸಿರಿ ಬಳಿ ಮಾತಾಡಬೇಕು ಎಂದುಕೊಂಡು ಅಡುಗೆ ಮನೆಯತ್ತ ಬಂದಿದ್ದ. ಆದರೆ ಒಳಗೆ ಹೋಗದೆ ಅವಳನ್ನೇ ಸುದೀರ್ಘವಾಗಿ ಬಾಗಿಲ ಬಳಿಯಲ್ಲೇ ನಿಂತು ನೋಡ್ತಾ ನಿಂತ್ಬಿಟ್ಟ. ಹಾಗೆ ಆ ದಿನ ಆತ ಅವಳನ್ನುದ್ದೇಶಿಸಿ ಮಾತಾಡಿದ ಮಾತುಗಳನ್ನೂ ನೆನೆದ. ಅವಳು ಎಲ್ಲರಂತಲ್ಲ ಎನ್ನುವುದು ತಿಳಿದಿತ್ತು. ಆದರೆ ಎಲ್ಲರ ಹಾಗೆ Trending ಲಿಸ್ಟ್ನಲ್ಲಿರುವ ಹೆಣ್ಣು ಎಂದು ಮಾತಾಡಿದ್ದು ತಪ್ಪನಿಸಿತ್ತು. ಅವಳು ಸೂಕ್ಷ್ಮ ಮನಸ್ಸಿನ ಹುಡುಗಿ ಎಂದು ಅರಿವಾಗಿತ್ತು. ಅಂದು ಹಗ್ ಮಾಡ್ಕೋ ಕಿಸ್ ಮಾಡ್ಕೋ ಎಂದಿದ್ದು ದೊಡ್ಡ ತಪ್ಪು ಎಂದು ಬೇಸರವಾಗಿತ್ತು. ಅವಳು ತುಂಬ ಮುಗ್ಧೆ, ಒಳ್ಳೆ ಗುಣದ ಹೆಣ್ಣು ಅಂತ ಖಚಿತವಾಗಿತ್ತು. ಆದರೆ ಆ ದಿನ ಅವಳ ಜೊತೆ ಬೆಡ್ ಶೇರ್ ಮಾಡಬೇಕು ಎಂದ ಮಾತು ನೆನೆದು ಅವನ ಮೇಲೆ ಅವನಿಗೆ ಒಂಥರ ಹಿಂಸೆ ಅನ್ನಿಸ್ತು. ಕ್ಷಮೆ ನಾನು ಕೇಳಲ್ಲ ಎನ್ನುವಂತೆ ಮಾತಾಡಿದ್ದು ನೆನೆದು ಇನ್ನಷ್ಟು ತಲೆ ಕೆಡಿಸಿತು ಅವನಿಗೆ. ಯಾವಾಗಲೂ ಗೆದ್ದು ಅಧಿಪತಿಯಾಗೋದು ಅವರವರ ತಾಕತ್ತು, ಅದೇ ಸೋತು ninnolavigeadhipatinaa ಅಂತ ಗರ್ವದಿಂದ ಹೇಳೋದ್ರಲ್ಲಿದೆ ಗಮ್ಮತ್ತು ಎಂದ ಅಜ್ಜಿ ಮಾತು ನೆನೆದು ತಾನೇ ಒಬ್ಬಟ್ಟು ತಟ್ಟುತ್ತಿದ್ದ ತನ್ನವಳ ಬಳಿ ಬಂದವನು ಏನೊಂದು ಯೋಚಿಸದೆ ಹಿಂದೆಯಿಂದ ಬಳಸಿದ. ಅವನ ಮನಸ್ಸು ಅವಳನ್ನ ಬಿಗಿದಪ್ಪು ಎಂದರೆ ಆತ ತಾನೇ ಏನ್ ಮಾಡ್ತಾನೆ? ಗಾಬರಿಗೊಂಡ ಸಿರಿಯವನ ಸ್ಪರ್ಶಕ್ಕೆ, ಸರ್ ಏನ್ ಮಾಡ್ತಿದ್ದೀರಾ, ಬಿಡಿ ನನ್ನ, ನಿಮಗೆ ಈಗಾಗಲೇ ಹೇಳಿದ್ದೀನಿ ಅಲ್ವಾ, ನಾನು ನೀವು ಅನ್ಕೊಂಡಿರೋ ಥರ ಹುಡುಗಿ ಅಲ್ಲ ಎಂದಳು. ಆದರೂ ಬಿಡದೆ ಬಿಗಿದಪ್ಪಿದವನು, ನನಗೆ ನಿನ್ನಿಂದ ದೂರ ಇರೋಕ್ಕಾಗ್ತಿಲ್ಲ ಮಂಡೋದರಿ ಎಂದವನ ಮಾತು ಪೂರ್ತಿಯಾಗುವ ಮುನ್ನವೇ ಅವನ ಸ್ಪರ್ಶ ಅವಳ ಮೈಗೆ ಬೆಂಕಿ ಹತ್ತಿದ ಹಾಗೆ ಅನುಭವವಾಗಿತ್ತು. ನಿಮ್ಮ ಆಸೆ ಏನು ಅಂತ ನಂಗೆ ಗೊತ್ತು ಸರ್, ಆದರೆ ನೀವು ಅನ್ಕೊಂಡ ಹಾಗೆ ನನ್ನ ಮೈ ಮಾರ್ಕೊಳ್ಳೋ ಹೆಣ್ಣು ನಾನಲ್ಲ ಎಂದು ಖಾರವಾಗಿ ಉತ್ತರಿಸುತ್ತಾ ಬಿಡಿಸಿಕೊಳ್ಳೋ ಸಾಹಸ ಮಾಡಿದ್ಲು. ಆದರೆ ವ್ಯರ್ಥ ಪ್ರಯತ್ನ. ಏನೇ ಮಾತು ನಿಂಗೊಬ್ಳಿಗೆ ಬರೋ ರೀತಿ ಬಡ್ಕೊಂತಿದ್ಯಾ, ನಾನು ಪೂರ್ತಿಯಾಗಿ ಹೇಳೋದು ಕೇಳು ಎಂದು ಅವನದೇ ಶೈಲಿಯಲ್ಲಿ ಅವಳ ಮಾತು ನಿಲ್ಲಿಸಲು ನೋಡಿದ. ಆದರೆ ಈಗ ಹುಡುಗಿ ಕೋಪ ಹೆಚ್ಚಿದ ಕಾರಣ ಅವನ ಮಾತು ಲೆಕ್ಕಿಸದೆ, ಬಿಡಿ ನನ್ನ, ನಿಮಗೆ ನಾನು ಹೇಳಿದೆ ತಾನೆ, ನಿಮಗೆ ನಾನು ಹೇಳಿದ ಮಾತು ಮರ್ತಿದೆ ಅನ್ಸುತ್ತೆ, ನಿಮ್ಮ Trending ಲಿಸ್ಟ್ನಲ್ಲಿ ನನ್ನ ತೆಗೀರಿ ಅಂದಿದ್ದು ಮರ್ತ್ಬಿಟ್ರಾ, ಬಿಡಿ ನನ್ನ, ಈ ರೀತಿ ಅಪ್ಪಲು ನಿಮಗೆ ಪಬ್ಬಲ್ಲಿ ರಾಶಿ ರಾಶಿ ಹುಡುಗಿರು ಸಿಗ್ತಾರೆ, ದುಡ್ಡು ಕೊಟ್ಟರೆ ಈ ಕೆಲಸ ಮಾಡುವ ಹೆಂಗಸರು ಸಿಗ್ತಾರೆ, ನಿಮಗೆ ಆ ಜಾಗ ಗೊತ್ತಿರದೇ ಇರಲು ಸಾಧ್ಯವಿಲ್ಲ, ಗೊತ್ತಿಲ್ಲ ಅಂದರೆ ನಿಮ್ಮ ಆಳ್ಗಳಿಗೆ ಹೇಳಿ ಕೂತಲ್ಲೇ ಆರ್ಡರ್ ಕೊಡಿ ಎಂದು ಬಿಡಿಸಿಕೊಂಡ ಹುಡುಗಿ ಮುಖ ಪೂರ್ತಿ ಕೆಂಪಾಗಿತ್ತು. ಏನೋ ನಿಶಕ್ತಿ ಬೇರೆ, ಮಾತಾಡುವಾಗ ಕೂಡ ಅವಳಲ್ಲಿ ನಿಶಕ್ತಿ ಕಂಡಿತ್ತು ಅವನಿಗೆ. ಆಕೆ ಏನೇ ಬೈದರೂ ಅವನ ಕಿವಿಗಳು ಕೇಳಿಸ್ಕೊಳ್ತಿಲ್ಲ, ಕಣ್ ಮಾತ್ರ ಅವಳಿಗೆ ಹುಷಾರಿಲ್ಲ ಎಂದಿತ್ತು. ನೀನು ಆರಾಮಾಗಿದ್ಯಾನೆ? ಹಣೆ ಮುಟ್ಟಿ ನೋಡುತ್ತಾ ಹತ್ತಿರ ಬಂದ. ಅದೆಲ್ಲ ನಿಮಗೆ ಬೇಕಿಲ್ಲ ಎಂದು ದೂರ ತಳ್ಳಿದಳು ತನ್ನನ್ನು ತಾನೇ ಸಹಿಸಿಕೊಂಡು. ಮಂಡೋದರಿ, ನಾನೀಗ ಏನು ಹೇಳ್ತೀನಿ ಅಂತ ಕೇಳಿಸ್ಕೊಂಡು ಆಮೇಲೆ ಮಾತಾಡು. ನೋಡು, ನನಗೆ ಹೇಗೆ ಈ ಮಾತು ಕೇಳಬೇಕು ಹೇಳಬೇಕು ಗೊತ್ತಾಗ್ತಿಲ್ಲ.
ಹೇಗೆ ಎಕ್ಸ್ಪ್ರೆಷನ್ ಕೊಟ್ಟು ಹೇಳಿದರೆ ಸರಿನೋ ಅದು ಗೊತ್ತಿಲ್ಲ, ಯಾವ ಥರ ಕೇಳಿದರೆ ನಿಂಗೆ ಓಕೆನೋ ಅದು ಗೊತ್ತಿಲ್ಲ. ಯಾರಿಗೂ ಇದುವರೆಗೂ ಹೇಳಿಲ್ಲ, ಆದರೂ ನಿನಗಾಗಿ ಹೇಳಬೇಕು ಅಂತ ಬಂದೆ. ಹೇಳೋದನ್ನು ಕೇಳಿಸ್ಕೊಳ್ಳೋದು ಬಿಟ್ಟು ವಟ ವಟ ಅಂತಿದ್ಯಾ. ನನಗೆ ನೀನು ನನ್ನ ಜೊತೆಗೆ ಈ ರೀತಿ ಯತ್ವತತ್ವ ಮೌನ ತೋರಿಸಿ ತಲೆ ಕೆಡಿಸೋದು ತಡ್ಕೊಳಕ್ಕಾಗ್ತಿಲ್ಲ. ಸೈಲೆನ್ಸ್ ಎಂಥ ವೆಪನ್ ಅಂತ ಈಗ ಗೊತ್ತಾಗ್ತಾ ಇದೆ ಎಂದವನು ಕಣ್ಣು ಮಂಜು ಮಂಜಾದ ಹಾಗೆ ನೋಡ್ತಾ ನಿಂತಿದ್ದ ಹುಡುಗಿ ಮೊಗ ಬೊಗಸೆ ಹಿಡಿದು, ಮಂಡೋದ್ರಿ ಮೊದಲನೇ ಸಲ ಈ ಮಾತು ಹೇಳ್ತಿದ್ದೀನಿ ಕಣೆ ಎಂದು ಕಣ್ಣಲ್ಲಿ ಕಣ್ಣಿಟ್ಟು, ಮಂಡೋದ್ರಿ ಐ ಎಂದು ಹೇಳುವ ಕ್ಷಮೆ ಕೇಳುವ ಮುನ್ನವೇ ಅವಳು ಸುಸ್ತಾಗಿ ತಲೆ ಸುತ್ತಿದ ಹಾಗೆ ಕಣ್ಮುಚ್ಚಿ ಬೀಳುವಂತೆ ವಾಲಿದ್ಲು. ತಕ್ಷಣ ಅವಳನ್ನ ತನ್ನ ಬಲವಾದ ತೋಳಿನಲ್ಲಿ ಹಿಡಿದು, ಮಂಡೋದ್ರಿ ಏನಾಯ್ತು, ಮಂಡೋದ್ರಿ ಇಲ್ಲಿ ನೋಡು ಎಂದು ಗಾಬರಿಯಿಂದ ಕೇಳಿದ. ಅವಳ ಮೌನವೇ ತಾಳಲು ಒದ್ದಾಡ್ತಾ ಇದ್ದ ಹುಡುಗ ಈಗಂತೂ ಅವಳಿಗೇನಾಯ್ತು ಎಂದು ತೀರಾ ಹೆದರಿದ. ಸಿರಿ ಇಲ್ಲಿ ನೋಡೆ, ಸಿರಿ ಇಲ್ಲಿ ನೋಡು ಕೆನ್ನೆ ತಟ್ಟಿ ಕೇಳಿದ. ಆದ್ರೆ ಆಕೆ ಏನೊಂದು ಹೇಳ್ತಿಲ್ಲ. ಅವನ ಕೈಕಾಲು ಕೆಲ ಕ್ಷಣ ಚಲಿಸೋದೇ ನಿಲ್ಲಿಸ್ತು. ಸಿರಿ ಸಿರಿ ಇಲ್ಲಿ ನೋಡು ಸಿರಿ ಎನ್ನುತ್ತಾ ಅವಳನ್ನು ಹಾಗೆ ಹೊತ್ತು ತಂದು ಸೋಫಾ ಮೇಲೆ ಮಲಗಿಸಿದ. 3 ದಿವಸದಿಂದ ಆಕೆ ಊಟ ತಿಂಡಿ ಸರಿಯಾಗಿ ಮಾಡಿರದ ಕಾರಣ ತುಂಬಾ ಸುಸ್ತಾಗಿದ್ಲು. ಅವಳಿಗೆ ಹೀಗೆ ಏನೋ ಆಗಿರಬಹುದು ಎಂದ್ಕೊಂಡು, ಮಾಧು, ಮೀನಾ, ಅಂಕಿತಾ ನೀರ್ ತನ್ನಿ ಎಂದ. ಅವನ ಜೋರು ಕೋಪದ ಧ್ವನಿಗೆ ಹೆದರಿ ಕೆಲಸಗಾರರು ನೀರು ಹಿಡಿದು ಓಡೋಡಿ ಬಂದ್ರು. ಅಷ್ಟರಲ್ಲಿ ಪರಿ ಪುಟಾಣಿ, ಅಜ್ಜಿ, ವರ್ಷ ಮತ್ತು ವರುಣ್ ಬಂದ್ರು. ಕಣ್ಮುಚ್ಚಿ ಸೋಫಾ ಮೇಲೆ ಮಲಗಿದ್ದ ಹುಡುಗಿನ ನೋಡಿ ಕಂಗಾಲಾದ್ರು. ಏನಾಯ್ತು ಎಂದು ಅವರಲ್ಲಿ ಒಬ್ರು ವಿಚಾರಿಸುವ ಮುನ್ನವೇ ಕೆಲಸದವಳು ನೀರು ತಂದು ಅವನ ಕೈಗೆ ಕೊಡಲು, ಎಷ್ಟೊತ್ತು ಬೋರ್ವೆಲ್ಲಿಂದ ತಂದ ಎಂದು ಗದರಿ ಪಡೆದ. ಕ್ಷಣ ಕ್ಷಣಕ್ಕೂ ಅವನ ಕೋಪ ಹೆಚ್ಚುತ್ತಿತ್ತು. ಅದೆಲ್ಲರಿಗೂ ಗೊತ್ತಾಗ್ತಿತ್ತು. ಸಿರಿ ಮೊಗದ ಮೇಲೆ ಸಿಂಪಡಿಸಿದ. ಅರೆ ಕಣ್ಣು ಬಿಟ್ಟು ಎದ್ದೇಳಲು ನೋಡಿದ್ಲು. ಅವಳ ತೋಳಿಗೆ ಸಹಾಯ ನೀಡುತ್ತಾ ಕೂರಿಸಿದ. ಹಾಗೆ ಚೇತರಿಸಿಕೊಂಡು ಕೂತ ನಂತರ, ತಗೋ ನೀರು ಕುಡಿ ಎಂದು ತಾನೇ ನೀರು ಕುಡಿಸಿದ. ಒಂದೆರಡು ಗುಟುಕು ಕುಡಿದು ಸುತ್ತೆಲ್ಲ ನೋಡಿದ್ಲು. ಎಲ್ಲರೂ ಅವಳನ್ನೇ ನೋಡ್ತಿದ್ದುದು ಒಂಥರ ಅವಳಿಗೆ ಮುಜುಗರವಾಯಿತು. ಅದು ಸ್ವಲ್ಪ ಸುಸ್ತಾಯ್ತು ಅದಕ್ಕೆ ಎಂದು ಮೇಲೇಳ್ಬೇಕು ಅವಳ ಕೈ ಹಿಡಿದು ತಡೆದು ಕೂರಿಸಿದ. ಎಲ್ಲರ ಮುಂದೆ ಆತ ಅವಳ ಕೈ ಹಿಡಿದದ್ದು ಅವಳಿಗೆ ಮತ್ತೊಮ್ಮೆ ಹಿಂಸೆ ಎನಿಸಿತು. ಸರ್, ನಾನು ಹುಷಾರಾಗಿದ್ದೀನಿ ಎಂದಳು ಮೆಲ್ಲಗೆ. ನೋಡ್ತಾ ಇದ್ದೀನಿ ಅದೆಷ್ಟು ಹುಷಾರಿದ್ಯಾ ಅಂತ ಎಂದು, ಇಲ್ಲೇ ಇರು ಈಗ ಬಂದೆ ಎಂದು ಅಡುಗೆ ಮನೆಗೆ ಹೋಗಿ ಅವಳೇ ಸುಟ್ಟಿದ್ದ ಒಬ್ಬಟ್ಟು ಹಾಕೊಂಡು ಬಂದ. ಎಲ್ಲರೂ ಅವನನ್ನೇ ನೋಡ್ತಾ ಇದ್ರು. ಮನೆಯಲ್ಲಿ ಯಾರು ತಿಂದ್ರು ಯಾರು ಬಿಟ್ರು ಅಂತ ತಲೆ ಕೆಡಿಸಿಕೊಂಡಿದ್ದಿಲ್ಲ ಅವನು. ಆದ್ರೆ ಇವತ್ತು ಇವಳಿಗೆ ತಾನೇ ತಿನ್ನಿಸಲು ಊಟ ತಂದ್ರೆ ಇನ್ನೆಷ್ಟು ಒಲವು ಅವಳ ಮೇಲಿರಬಹುದು ಎಂದು ಅಂದಾಜಿತ್ತು ಎಲ್ಲರಿಗೂ. ಗೊತ್ತು ನೀನು ಊಟ ತಿಂಡಿ ಮಾಡಿಲ್ಲ ಅಂತ, ಅದಕ್ಕೆ ಸುಸ್ತು. ಊಟ ತಿಂಡಿ ಬಿಟ್ಟು ಈ ರೀತಿ ಸುಸ್ತಾಗಿ ಬೀಳು ಅಂತ ಯಾವ ದೇವ್ರು ಹೇಳಿದ್ದಾರೆ? ಅಕಸ್ಮಾತ್ ಎಲ್ಲಾದ್ರೂ ಹೊರಗಡೆ ಓಡಾಡುವಾಗ ಈ ರೀತಿ ಬಿದ್ದಿದ್ರೆ ಯಾವನ್ ಕಟ್ಕೊಳ್ಬೇಕು? ಕೇರ್ಲೆಸ್ ನಿನ್ಗೆ ಎಂದು ಗಡುಸಾಗಿ ಕೇಳಿದ. ಅವನ ಕೋಪದ ಪ್ರಶ್ನೆಯಲ್ಲಿ ಎಲ್ಲರಿಗೂ ಕಂಡಿದ್ದು ಕೇವಲ ಕಾಳಜಿ. ಹಾಗೇನಿಲ್ಲ, ನಾನು ಮನೆಗೆ ಹೋಗಿ ತಿಂತೀನಿ ಎಂದಳು. ಹೋಗಿ ಅಲ್ಲಿ ಏನಾದ್ರೂ ತಿನ್ಕೋ, ಈಗ ತಿನ್ನು ಎಂದು ಒಬ್ಬಟ್ಟು ಮುರಿದು ತುಟ್ಟಿಡಿದ ಅವಳ ಮುಂದೆ. ಒಮ್ಮೆ ಆ ತುತ್ತನ್ನು ಮತ್ತೊಮ್ಮೆ ಅವನನ್ನು ಹಾಗೆ ಎಲ್ಲರತ್ತ ನೋಡಿ, ಸರಿ ಇದೆಲ್ಲ ಬೇಡ, ನಾನೀಗ ಆರಾಮಾಗಿದ್ದೀನಿ ಎಂದು ಮೇಲೆದ್ದು ನಿಲ್ಬೇಕು. ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ ಹೋಗೋಕ್ಕಾದ್ರೂ ಶಕ್ತಿ ಬೇಡವೇನೆ, ತಿನ್ನೆ ಎಂದು ತುರುಕಿದ. ಅವನ ಕೋಪದ ಮಾತಲ್ಲಿ ಕಾಳಜಿ ಕಂಡು ತಿನ್ನಲು ಆರಂಭಿಸಿದಳು. ಅವನ ಕೈ ತುತ್ತು ಅವಳ ಅಮ್ಮನ ತುತ್ತು ನೆನಪಿಸಿತು. ನೀನು ಈ ರೀತಿ ಉಪವಾಸ ಇಡಬೇಡವೆ, ಇದೇ ಫಸ್ಟ್ ಇದೇ ಲಾಸ್ಟ್. ಓವರ್ ಸೈಜ್ ಏನಿಲ್ಲ ನೀನು. ಈ ರೀತಿ ಊಟ ತಿಂಡಿ ಬಿಟ್ಟು ಝೀರೋ ಸೈಜ್ ಆಗೋ ಯೋಚನೆ ಇದ್ರೆ ಬಿಟ್ಬಿಡು, ನನಗಿಷ್ಟ ಆಗಲ್ಲ. ಆಮೇಲೆ ಲಂಕಾಧಿಪತಿ ನಿಂಗೆ ಮೂರೊತ್ತಿನ ಊಟ ಒಂದೇ ಸತಿ ಮಾಡಿಸ್ತಾನೆ ಎಂದು ಇನ್ನೂ ಒಂದೆರಡು ತುತ್ತು ತಿನ್ನಿಸಿದ. ಸರ್ ಸಾಕು ಎಂದಳು. ಯಾಕೆ, ಇನ್ನು ಅರ್ಧ ತಿಂದರೆ 3/4 ಕೆಜಿ ಹೆಚ್ಚಾಗ್ತೀಯಾ? ಪೂರ್ತಿ ತಿನ್ಬೇಕು, ತಿಂತೀಯ, ತಿನ್ನಿಸ್ತೀನಿ ಅಷ್ಟೆ ಎಂದ. ಅವಳಿಗೆ ನೆತ್ತಿಗೇರಿತು. ತಕ್ಷಣ ನೀರು ಕುಡಿಸಿ ನೆತ್ತಿ ತಟ್ಟುತ್ತಾ, ನಿಧಾನ ಕಣೆ, ನನ್ನ ಬೈಕೊಂಡ, ನನ್ನ ಬೈಕೊಂಡ್ರು ನಿನಗೆ ನೆತ್ತಿಗೇರೋದು ಎಂದು ಹಾಸ್ಯ ಮಾಡಿ ತಿನ್ನಿಸಿ ಅವಳ ತುಟಿಗೆ ಅಂಟಿದ್ದ ಹೂರಣ ಒರೆಸುತ್ತಾ, ಪ್ರಾಮಿಸ್ ಮಾಡು, ಇನ್ಯಾವತ್ತೂ ನೀನು ಈ ರೀತಿ ಉಪವಾಸ ಇರಲ್ಲ ಅಂತ ಎಂದು ಕೈ ಚಾಚಿದ. ಸುತ್ತೆಲ್ಲ ಜನ ಇದ್ದಾರೆ ಅನ್ನೋದೇ ಮರ್ತ್ಬಿಟ್ಟಿದ್ದಾರೆ ಲಂಕಾಧಿಪತಿ. ಸರ್ ಎಂದು ಸುತ್ತೆಲ್ಲ ನೋಡ್ತಾ ಇದ್ಲು. ಅವಳ ಕೈ ಹಿಡಿದು ತಾನೇ ಕೈ ಸೇರಿಸಿಕೊಂಡು, ಪ್ರಾಮಿಸ್ ಮುರಿಬೇಡ ಮಂಡೋದ್ರಿ, ಪ್ರಾಮಿಸ್ ಬ್ರೇಕ್ ಮಾಡೋರು ನನಗೆ ಇಷ್ಟ ಆಗಲ್ಲ ಎಂದ. ಮತ್ತೆ ಈ ರೀತಿ ಆಗೋದು ಅವನಿಗೆ ಇಷ್ಟವಿರಲಿಲ್ಲ. ಪ್ರತಿ ಬಾರಿ ಈತ ಅವಳನ್ನ ಹೇಗೆ ಜೊತೆಗಿದ್ದು ರಕ್ಷಿಸಲು ಸಾಧ್ಯ ಎಂದು. ಆಕೆಯಂತೂ ಉಗುಳು ನುಂಗುತ್ತಾ ಸುಮ್ಮನೆ ನೋಡ್ತಿದ್ದಾಳೆ. ಅವನು ಅವಳೆದುರು ಎಲ್ಲವನ್ನೂ ಎಲ್ಲರನ್ನೂ ಮರೆತು ಮಾಡಿದ ಕಾಳಜಿ ಕಂಡು ವರುಣ್ಗೂ ಇದು ಅಟ್ರಾಕ್ಷನ್ ಅಲ್ಲ, ವರ್ಷ ಹೇಳಿದ ಹಾಗೆ ಕಾಳಜಿ ತುಂಬಿರುವ ಪ್ರೀತಿ ಎನಿಸಿತು. ತಕ್ಷಣ ಹೆಂಡತಿ ಮುಖ ನೋಡ್ದ. ಅವಳು ಕಣ್ಸನ್ನೆ ಮಾಡಿ ಹೌದು ಎಂದಿದ್ಲು. ಈಗ ನೀನು ಓಕೆ ಅಲ್ವಾ, ಇನ್ ಮುಂದೆ ಉಪವಾಸ ಇರಲ್ಲ ಅಲ್ವಾ ಎಂದು ವಿರಾಜ್ ಕೇಳುವಾಗ ಗಿರಿಜಾ ಬಂದವರು, ಏನಮ್ಮ ಸಿರಿ, ಮದ್ವೆ ಆಗ್ತಿರೋ ಹೆಣ್ಣು ಚೂರು ಹುಷಾರಾಗಿರ್ಬೇಕು ತಾನೆ, ಎಂಗೇಜ್ಮೆಂಟ್ ಹತ್ರ ಇಟ್ಕೊಂಡು ಏನಮ್ಮ ಇದು, ಇನ್ಮೇಲೆ ಟೈಮ್ ಸರಿಯಾಗಿ ತಿನ್ನು, ಆರೋಗ್ಯ ನೋಡ್ಕೊ ಎಂದು ಗಿರಿಜಾ ಹೇಳುವಾಗ ಸಿರಿಗೆ ತನ್ನ ಕೈಯಾರೆ ತಿನ್ನಿಸುತ್ತಿದ್ದ ವಿರಾಜ್ ಮುಖದಲ್ಲಿ ಕೋಪ ಉಕ್ಕುತ್ತಿತ್ತು. ಅಕ್ಕ ನಿನ್ನ ನಾಳೆ ಶಾಪಿಂಗ್ ಕರ್ಕೊಂಡು ಹೋಗ್ಬೇಕಂತೆ, ಬಾವಿ ಸೊಸೆ ಮೇಲೆ ಭಾರಿ ಪ್ರೀತಿ ಅವರಿಗೆ, ಏನ್ ಮಾಡೋಣ, ರೆಡಿ ಇರು ಎಂದರು. ಅವನ ಕೈಯಲ್ಲಿದ್ದ ತಿಂಡಿಯ ತಟ್ಟೆ ತಟ್ಟನೆ ನೆಲ ಸೇರಿತು. ಆಗಿಂದ ಕೋಪದಲ್ಲಿದ್ದವನ ನೋಟ ಈಗ ಇನ್ನಷ್ಟು ಬಿಗಿಯಾಯಿತು. ವಾಟ್ ಎಂದು ಸಿರಿ ಮುಖ ನೋಡಿದ. ಅವಳು ಹೆದರಿಕೆಯಲ್ಲಿ ಅವನತ್ತ ಹೌದೆನ್ನುವ ನೋಟ ಬೀರಿ ರೆಪ್ಪೆ ಬಾಗಿಸಿದ್ದಳು. ಅವನ ಕಣ್ಣುಗಳು ಈಗ ಇನ್ನಷ್ಟು ಕೋಪದಿಂದ ಕೆಂಪಾದವು. ಮುಂದೆ ನಮ್ಮ ಲಂಕಾಧಿಪತಿಯವರ ನೆಕ್ಸ್ಟ್ ಮೂವ್ ಏನು? ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.